ರೈತ ದೇಶದ ಬೆನ್ನೆಲುಬು, ರೈತ ದೇಶದ ಅನ್ನದಾತ, ರೈತ ನಮ್ಮೆಲ್ಲರಿಗೂ ದೇವರಿದ್ದ ಹಾಗೆ. ಈ ತರಹದ ದೊಡ್ಡ ದೊಡ್ಡ ಮಾತುಗಳನ್ನು ನಾವು ಯಾವಾಗಲೂ ಕೇಳ್ತಾನೆ ಇರ್ತೀವಿ. ಆದರೆ ರೈತನ ಸಮಸ್ಯೆ ಅಂತ ಬಂದಾಗ ಕೇವಲ ರೈತನಿಗೆ ಅವನು ಬೆಳೆದಿರ್ತಕ್ಕಂಥ ಬೆಳೆಗೆ ಸರಿಯಾದ ಬೆಲೆ ಸಿಗ್ತಾ ಇಲ್ಲ ಅನ್ನೋದು ಒಂದೇ ಎಲ್ರಿಗೂ ಕಾಣ್ತಾ ಇರೋದು. ಆದರೆ ರೈತನಿಗೆ ಪ್ರೆಸೆಂಟ್ ಸಿಚುವೇಶನ್ಗೆ ಇರ್ತಕ್ಕಂತಹ ಸಮಸ್ಯೆಗಳೇ ಬೇರೆ. ಯಾರಾದರೂ ಕೇಳಿದಿರಾ ರೈತ ಬೆಲೆ ಸಿಗ್ತಾ ಇಲ್ಲ ಅಂತ ಹೇಳಿ ಎಲ್ಲಾದರೂ ಸ್ಟ್ರೈಕ್ ಮಾಡಿರೋದು? ನಾನು ಎಲ್ಲೋ ಮಂಡ್ಯದಲ್ಲಿ ಇಲ್ಲ ಹಾಸನ ಸೈಡ್ ಎಲ್ಲೋ ಕಬ್ಬಿಗೆ ಬೆಲೆ ಸಿಗಲಿಲ್ಲ ಅಂದರೆ ಸ್ಟ್ರೈಕ್ ಮಾಡಿರೋದು ನೋಡಿದ್ದೀನಿ, ಬಿಟ್ಟರೆ ಬೇರೆ ಯಾವ ಕಡೆಗೂ ತಮ್ಮ ಬೆಳೆಗೆ ಬೆಲೆ ಸಿಗ್ತಾ ಇಲ್ಲ ಅಂತ ಹೇಳಿ ದೊಡ್ಡ ಮಟ್ಟದಲ್ಲಿ ಸ್ಟ್ರೈಕ್ ಮಾಡಿದ್ದಂತೂ ನಾನೆಲ್ಲೂ ನೋಡಿಲ್ಲ. ಇದರಲ್ಲೇ ಗೊತ್ತಾಗುತ್ತೆ ರೈತ ಕೇವಲ ಮಾರ್ಕೆಟಿನ ಬೆಲೆ ನಂಬಿಕೊಂಡು ಜೀವನ ಮಾಡ್ತಾ ಇಲ್ಲ. ಆದರೆ ರೈತರಿಗೆ ಅದೊಂದೇ ಅಲ್ಲ, ತುಂಬ ಸಮಸ್ಯೆಗಳಿವೆ. ಅದ್ರ ಬಗ್ಗೆ ಯಾರೂ ಮಾತಾಡ್ತಾನೆ ಇಲ್ಲ. ಈವನ್ ರೈತರಿಗೆ ಕೂಡ ಅದ್ರ ಬಗ್ಗೆ ಅರಿವೇ ಇಲ್ಲ. ಅವರಿಗೆ ಅರಿವಿಲ್ಲದೇ ಆ ಸಮಸ್ಯೆಗಳಿಗೆ ಅವರು ತುತ್ತಾಗ್ತಾ ಇದ್ದಾರೆ. ಅಂಥ ಸಮಸ್ಯೆಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ತಪ್ಪದೆ ಕೊನೆವರೆಗೂ ವಿಡಿಯೋ ನೋಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹೊಸಬರನ್ನು ಬೆಳೆಸಿ. ಮೊದಲನೇದಾಗಿ ಹೇಳಬೇಕಪ್ಪ ಅಂತ ಅಂದರೆ ರೈತರು ತುಂಬ ಕಷ್ಟಕ್ಕೆ ಸಿಲುಕೊಳ್ಳೋದಕ್ಕೆ ಕಾರಣ ಏನಪ್ಪ ಅಂತ ಅಂದರೆ ಆಸ್ತಿ ವ್ಯಾಜ್ಯಗಳು, ಅಂದರೆ ಲ್ಯಾಂಡ್ ಡಿಸ್ಪ್ಯೂಟ್ಸ್. ಏನಪ್ಪ ಲ್ಯಾಂಡ್ ಡಿಸ್ಪ್ಯೂಟ್ಸ್? ಆಸ್ತಿ ಹಂಚಿಕೆಯಲ್ಲಿ ಅಣ್ಣ ತಮ್ಮಂದಿರ ಮಧ್ಯೆ ಬರ್ತಕ್ಕಂತಹ ಅಸಮಾಧಾನ, ಇಲ್ಲ ಆಸ್ತಿ ಹಂಚಿಕೆಯಲ್ಲಿ ಬರ್ತಕ್ಕಂತಹ ಅಕ್ಕ ತಂಗಿಯವರು ಅಣ್ಣ ತಮ್ಮಂದಿರ ಜೊತೆ ಬರತಕ್ಕಂತಹ ಅಸಮಾಧಾನ, ಅಥವಾ ನಮ್ಮ ಜಾಗನ ಇನ್ನೊಬ್ಬರು ಬಂದು ಅಕ್ವೈರ್ ಮಾಡ್ಕೊಂಡಿದ್ದಾರೆ ಆ ಥರದ ಪ್ರಾಬ್ಲಮ್ಸ್ ಇರ್ಬೋದು, ಅಥವಾ ನಾವೇ ಇನ್ನೊಬ್ಬರ ಜಾಗನ ಗೊತ್ತಿಲ್ಲದಾಗೆ ಅಕ್ವೈರ್ ಮಾಡ್ಕೊಂಡಿದ್ದೀವಿ ಅದರಿಂದ ಬರ್ತಕ್ಕಂತಹ ಸಮಸ್ಯೆ ಇರ್ಬೋದು. ಈ ಥರದ ಸಮಸ್ಯೆಗಳಿಗೆ ದಿನನಿತ್ಯ ನಮ್ಮ ರೈತರು ಸಫರ್ ಮಾಡ್ತಾ ಇದ್ದಾರೆ. ನೀವು ಫಾರ್ ಎಕ್ಸಾಂಪಲ್ ಹಳ್ಳಿ ಸೈಡ್ ಹೋಗಿ ಒಂದು ಹತ್ತು ಮನೆಯಲ್ಲಿ ವಿಚಾರಿಸಿ, ಕಡಿಮೆ ಅಂದರೂ ಒಂದು ಐದರಿಂದ ಆರು ಮನೆಯಲ್ಲಿ ಈ ಥರದ ಸಮಸ್ಯೆಗಳಿವೆ. ಏನಪ್ಪ ತಮಗೆ ಅರಿವಿಲ್ಲದೆ ಇದ್ದರೂ ಈ ಥರ ಸಮಸ್ಯೆಗಳಿಗೆ ಹೆಂಗೆ ತುತ್ತಾಗ್ತಾ ಇದ್ದಾರೆ ಅಂತ ನೀವು ಕೇಳ್ಬೋದು. ಅದಕ್ಕೆ ಉದಾಹರಣೆ ಏನಪ್ಪ ಅಂತಂದರೆ, ಫಾರ್ ಎಕ್ಸಾಂಪಲ್ ನಮ್ಮದೇ ಒಂದು ಜಾಗ ಇರುತ್ತೆ, ನಮ್ಮ ಜಾಗನ ನಾನು ತುಂಬ ವರ್ಷಗಳಿಂದ ಅಳತೆ ಮಾಡಿಸಿರಲ್ಲ, ಆದರೆ ಪಕ್ಕದವರು ಬಂದುಬಿಟ್ಟು ಅದನ್ನು ಅಕ್ವೈರ್ ಮಾಡ್ಕೊಂಡಿರ್ತಾನೆ. ಅಕ್ವೈರ್ ಏನಪ್ಪ ಅಂತಂದರೆ ಸ್ವಲ್ಪ ಸ್ವಲ್ಪ ಆ ಕಡೆಯಿಂದ ತನ್ನ ಕಡೆಯಿಂದ ನನ್ನ ಜಾಗನೂ ಅವನ ಜಾಗಕ್ಕೆ ಸೇರಿಸ್ಕೊಂಡಿರ್ತಾನೆ. ಅಂಥ ಸಂದರ್ಭದಲ್ಲಿ ಏನಾಗುತ್ತೆ, ನಾನು ಹೋಗಿ ನನ್ನ ಜಾಗ ಅಳತೆ ಮಾಡಿಸಿದ್ದೀನಿ, ನನ್ನ ಜಾಗ ಇನ್ನೂ ಅಲ್ಲಿವರೆಗೂ ಬರುತ್ತೆ, ನನಗೆ ಬಿಟ್ಕೊಡು ಅಂತ ನಾನು ಕೇಳ್ತೀನಿ. ಸ್ವಾಭಾವಿಕ ಅವ್ನ ಪಕ್ಕದವನಿಗೆ ಸಿಟ್ಟು ಬರುತ್ತೆ, ಅವನಿಗೆ ಗೊತ್ತಿರುತ್ತೆ ಆ ಜಾಗ ನನಗೆ ಸೇರುತ್ತೆ ಅಂತಂದು, ಆದರೂ ಕೂಡ ದುರಾಸೆ. ಅವನಿಗೆ ಗೊತ್ತಿರುತ್ತೆ, ಆದರೆ ನಮಗೆ ಮೊದಲು ಗೊತ್ತಿರಲ್ಲ ನಮ್ಮ ಜಾಗ ಅಲ್ಲಿವರೆಗೂ ಬರುತ್ತೆ ಅಂತ. ಆವಾಗ ಏನಾಗುತ್ತೆ, ನಾನು ನನ್ನ ಕೇಳಿರೋದೇ ತಪ್ಪಾಗ್ಬಿಡುತ್ತೆ, ಅವ್ನು ನನ್ನ ಮೇಲೆ ಅವ್ನ ಸಿಟ್ಟೆಲ್ಲ ತೋರಿಸ್ತಾನೆ. ಈವನ್ ಕೆಲವು ಸಾರಿ ಜಗಳಗಳಾಗಿ ಹೊಡೆದಾಟಗಳಾಗಿ ಅವು ಕೋರ್ಟ್ ಕಚೇರಿವರೆಗೂ ಹೋಗ್ತವೆ. ಈ ಥರದ ಸಂಕಷ್ಟಗಳು ರೈತರಿಗೆ ತುಂಬ ಇದೆ. ಸೊ ಇದು ನಮಗೆ ಅರಿವಿಲ್ಲದೆ ಇರತಕ್ಕಂಥ ಸಮಸ್ಯೆ. ಅಂದರೆ ನಾವು ತಪ್ಪೇ ಮಾಡಿರಲ್ಲ, ಬೇರೆ ಯಾರೋ ತಪ್ಪು ಮಾಡಿರೋ ತಪ್ಪಿಗೆ ನಾವು ಕೋರ್ಟು ಕಚೇರಿ ಅಂತಂದು ಅಲ್ದಾಡೋ ಪರಿಸ್ಥಿತಿ ಬರುತ್ತೆ. ಇನ್ನು ನಮಗೆ ಅರಿವಿದ್ದೂ ಕೂಡ ಕೆಲವೊಂದು ಸಾರಿ ನಾವು ಅಂಥ ಸಮಸ್ಯೆಗಳಿಗೆ ಸಿಲ್ಕೊಳ್ತೀವಿ. ಅದೇನಪ್ಪ ಅಂತಂದರೆ, ಈಗ ಆಸ್ತಿ ವಿಭಜನೆ ಮಾಡಿಕೊಂಡಿರ್ತೀವಿ, ಅಣ್ಣ ತಮ್ಮಂದಿರ್ಬೋದು, ಇಲ್ಲ ಅಕ್ಕ ತಂಗಿಯರ ಜೊತೆ ಇರ್ಬೋದು, ಯಾರ್ದೋ ಜೊತೆ ಮಾಡ್ಕೊಂಡಿರ್ತೀವಿ. ಆವಾಗ ಇನ್ನೊಬ್ಬರು ಯಾರ್ದೋ ಮಾತು ಕೇಳ್ಕೊಂಡು ನಾವು, ಏ ನಿನಗೆ ಈ ಭೂಮಿ ಚೆನ್ನಾಗಿಲ್ಲ, ಆ ಭೂಮಿ ಚೆನ್ನಾಗಿತ್ತು, ಅದನ್ನು ನಿಮ್ಮ ಅಣ್ಣ ಕೊಟ್ಟಿದ್ದಾರೆ, ಇಲ್ಲ ನಿಮ್ಮ ತಮ್ಮ ಕೊಟ್ಟಿದ್ದಾರೆ, ನೀನು ಅದನ್ನೇ ಕೇಳು, ಇಲ್ಲ ನಿನಗೆ ಕಡಿಮೆ ಆಗಿದೆ ನೀನು ಇನ್ನೊಂದು ಸ್ವಲ್ಪ ಕೇಳು, ಇಲ್ಲ ನಿನಗೆ ಬಂದಿರೋದರಲ್ಲಿ ಲಾಸ್ ಆಗುತ್ತೆ ನೀನು ಜಾಸ್ತಿ ಕೇಳು, ಆ ಥರ ಇನ್ನೊಬ್ರು ಯಾರ್ದೋ ಮಾತು ಕಟ್ಕೊಂಡು, ಇಲ್ಲಪ್ಪ ನನಗೆ ನಾನು ಏ ಇಲ್ಲ ನನಗೆ ಕೊಟ್ಟಿರೋ ಸಾಕಾಗಲ್ಲ ನನಗೆ ಅನ್ನೋ ದುರಾಸೆಯಲ್ಲಿ ನಾನೇನು ಮಾಡ್ತೀನಿ, ನನ್ನ ಒಡ ಹುಟ್ಟಿದವ್ರ ಜೊತೆಗೆ ಜಗಳ ಸ್ಟಾರ್ಟ್ ಮಾಡ್ತೀನಿ. ಇಲ್ಲ ನನಗೆ ಅದು ಬೇಕು ಇದು ಬೇಕು ಆ ಥರ. ಆ ಸಂದರ್ಭದಲ್ಲಿ ಏನಾಗುತ್ತಪ್ಪ ಅಂದರೆ ಸೇಮ್ ಮತ್ತೆ ಗಲಾಟೆಗಳು ಸ್ಟಾರ್ಟ್ ಆಗುತ್ತೆ, ಜಗಳಗಳಾಗುತ್ತೆ, ಹೊಡೆದಾಟಗಳಾಗುತ್ತೆ. ಅಲ್ಲಿ ಬಗೆಹರಿಲಿಲ್ಲಪ್ಪ ಅಂದರೆ ಎಲ್ಲರೂ ಹೋಗೋದು ಕೋರ್ಟು ಕಚೇರಿ ಕೇಸ್. ಆವಾಗ ಏನಾಗುತ್ತಪ್ಪ ಅಂತಂದರೆ ಈ ಕಡೆ ನನಗೂ ಇಲ್ಲ, ಆ ಕಡೆ ಅವ್ರಿಗೂ ಇಲ್ಲ, ನಮ್ಮ ಜೀವನ ಪರ್ಯಂತ ನೆಮ್ಮದಿ ಇಲ್ಲದೇ ಕೋರ್ಟು ಕಚೇರಿ ಅಂತಂದು ಅಲ್ದಾಡೋ ಪರಿಸ್ಥಿತಿ ಬರುತ್ತೆ. ನಾನು ಹೇಳಿದ್ನಲ್ಲ ಈಗ ಆಲ್ರೆಡಿ, ನೀವು ಹಳ್ಳಿಗಳಲ್ಲಿ ಹೋಗಿ ಒಂದು ಹತ್ತು ಮನೆ ವಿಚಾರಿಸಿ, ಆಲ್ಮೋಸ್ಟ್ ಅಲ್ಲಿ ನಿಮಗೆ ಒಂದು ಮಿನಿಮಮ್ ಒಂದು ಐದು ಮನೆ ಅಂತೂ ಈ ಥರದ ಸಮಸ್ಯೆಗಳು ನಿಮಗೆ ಸಿಕ್ಕೇ ಸಿಗುತ್ತೆ. ಸಮಾಧಾನ ರೀತಿಯಿಂದ ನಿಮ್ಮ ನಿಮ್ಮಲ್ಲೇ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬೆಳೆಸ್ಕೊಂಡು, ಸುಮ್ಮನೆ ಕೋರ್ಟು ಕಚೇರಿ ಅಂತ ಹೇಳಿ ನೀವು ದುಡ್ದಿರ್ತಕ್ಕಂತಹ ದುಡ್ಡನ್ನೆಲ್ಲ ಅಲ್ಲೇ ಸ್ಪೆಂಡ್ ಮಾಡೋದಕ್ಕಿಂತ ಹೆಚ್ಚೋ ಕಡಿಮೆನೋ ಅಂಡರ್ಸ್ಟ್ಯಾಂಡ್ ಮಾಡಿ ಮಾಡಿಕೊಂಡು ನಿಮ್ಮ ನಿಮ್ಮಲ್ಲೇ ಅದನ್ನು ಬಗೆಹರಿಸ್ಕೊಂಡ್ರೆ ಆದಷ್ಟು ನಿಮಗೆ ಬಂದಿರತಕ್ಕಂತಹ ಜಾಗದಲ್ಲೇ ನೀವು ಒಳ್ಳೆ ಬೆಳೆಗಳನ್ನು ಬೆಳೆದು ಒಳ್ಳೆ ಸಂಪಾದನೆ ಮಾಡ್ಬೋದು.
ಆಡಂಬರ, ನಾನು ಹೇಳಿದ್ನಲ್ಲ ಆಸ್ತಿ ವ್ಯಾಜ್ಯಗಳು, ಅದೇ ಥರನೇ ಈ ಆಡಂಬರ ಅನ್ನೋದು ಕೂಡ ರೈತರ ಜೀವನ ಹಾಳು ಮಾಡೋದರಲ್ಲಿ ಪ್ರಮುಖ ಪಾತ್ರ ವಹಿಸ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ತುಂಬ ರೈತರು ಹಾಳಾಗೋದಕ್ಕೆ ಇದು ಒಂದು ಕಾರಣ. ಏನು ಆಡಂಬರ ಅಂದರೆ ಏನಪ್ಪ? ಒಂದು ಗಾದೆ ಇದೆ ಅಲ್ವಾ, ಹಾಸಿಗೆ ಇದ್ದಷ್ಟು ಕಾಲು ಚಾಚು. ಸೊ ಇವಾಗಿನ ಜನ್ರೇಷನ್ ಹೆಂಗಾಗಿದೆಯಪ್ಪ ಅಂತಂದರೆ, ಪರವಾಗಿಲ್ಲ ಹಾಸಿಗೆ ಎಷ್ಟಾರು ಇರಲಿ, ನಾನು ನನ್ನ ಕಾಲು ಎಷ್ಟಿದೆ ಅಷ್ಟೇ ನಾನು ಚಾಚ್ತೀನಿ, ಆದರೆ ನೆಕ್ಸ್ಟ್ ಅದರಿಂದ ಸಫರ್ ಮಾಡೋದು ಅವರೇ. ಅಂದರೆ ಏನಪ್ಪ ಆಡಂಬರ ಅಂದರೆ ರೈತರ ಜೀವನದಲ್ಲಿ? ಆಡಂಬರ ಅಂದರೆ ಅದ್ಧೂರಿ ಮದುವೆಗಳು, ಅದ್ಧೂರಿ ಕಾರ್ಯಕ್ರಮಗಳನ್ನು ಮಾಡೋದು, ಅತಿಯಾಗಿ ಹಳ್ಳಿ ಲೈಫನ್ನು ಬಿಟ್ಟು ಸಿಟಿ ಲೈಫಿಗೆ ಸೆಡ್ಡು ಹೊಡೆಯೋ ರೀತಿ ನಾನು ಬದುಕಬೇಕು ಅಂತಂದು ಹೆಚ್ಚು ಹೆಚ್ಚು ಶ್ರೀಮಂತಿಕೆಯನ್ನು ತೋರಿಸ್ಬೇಕು ಅಂತ ಹೇಳಿ ಜಿದ್ದಿಗೆ ಬೀಳೋದು, ಹಾಗೂ ಎಕರೆಗಟ್ಟಲೆ ಮನೆಗಳನ್ನು ಕಟ್ಟೋದು. ಇದೆಲ್ಲ ನಿಮಗೆ ಗೊತ್ತಿರೋ ವಿಷಯನೇ. ಏ ಹೌದು, ನಾನು ಹೇಳ್ತಾ ಇರೋದು ಕೇಳ್ತಿದ್ರೆ ಏ ಹೌದಪ್ಪ ಅಂತಂದು ಎಲ್ರಿಗೂ ನಿಮಗೆ ಅನಿಸುತ್ತೆ. ಆದರೆ ಯಾರು ಒಬ್ಬರು ಹೇಳೋವರೆಗೂ ಯಾರಿಗೂ ಈ ಥರದ ಯೋಚನೆಗಳು ಖಂಡಿತ ಬರಲ್ಲ. ಅದಕ್ಕೆ ಒಂದೊಂದು ಗುರು ಇರಬೇಕು ಅಂತ ಹೇಳ್ತಾರಲ್ವ ಎಲ್ಲದಕ್ಕೂ. ಎಲ್ಲ ಪಾಠ ನಾನು ಓದೇ ಬರಿತೀನಿ ಎಕ್ಸಾಮ್ ಅಂತಂದರೆ ಆಗುತ್ತಾ? ಆಗೋದಿಲ್ಲ. ಬುಕ್ಕಲ್ಲಿರೋದನ್ನೇ ಅವರು ಹೇಳೋದು. ಆದರೆ ಒಬ್ಬರು ಗುರು ಅನ್ನೋದು ಬೇಕು. ಸೊ ಆ ಹಾಗಂತ ಹೇಳಿ ನಾನು ಗುರು ಅಂತ ಅಲ್ಲ, ಒಟ್ಟು ಒಂದೊಂದು ವಿಷಯವನ್ನು ಯಾರೋ ಇನ್ನೊಬ್ಬರು ನಿಮಗೆ ಮುಟ್ಟಿಸ್ಬೇಕು. ಆಗ ನಮಗೆ ಎಲ್ಲೋ ಒಂದು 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 ಸೈಡಲ್ಲಿ ಥಾಟ್ ಬರುತ್ತೆ, ಏ ಹೌದು ಇವ್ರು ಹೇಳ್ತಾ ಇರೋದು ಕರೆಕ್ಟು, ನಾನು ಸ್ವಲ್ಪ ನನ್ನನ್ನು ಚೇಂಜ್ ಮಾಡ್ಕೋಬೇಕು ಅನ್ನೋ ಯೋಚನೆ ಖಂಡಿತ ಬರುತ್ತೆ. ನಾನು ನಿಮಗೆ ಒಂದು ರಿಸರ್ಚ್ ಡೇಟಾ ತೋರಿಸ್ತೀನಿ ಇವಾಗ, ಅದನ್ನು ಜಸ್ಟ್ ಹಾಗೆ ನೋಡಿ, ನಾನು ಅದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ. ಏನಪ್ಪ ಅಂದರೆ, ಆ ರಿಸರ್ಚ್ ಪ್ರಕಾರ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ, ಅಂದರೆ ಮಿಡಲ್ ಕ್ಲಾಸ್ ಅಂದರೆ ಆಲ್ಮೋಸ್ಟ್ ಅಲ್ಲಿ ಹಳ್ಳಿಲಿ ಬರ್ತಕ್ಕಂಥ ಎಲ್ಲ ಫ್ಯಾಮಿಲಿಗಳು ಮಿಡಲ್ ಕ್ಲಾಸ್ ಫ್ಯಾಮಿಲೀಸ್ನೇ. ಓಕೆ, ಎಲ್ಲೋ ಕೆಲವೊಂದೊಂದು ತುಂಬ ಬಡ ಕುಟುಂಬ ಇರುತ್ತೆ, ನೀವು ಅದನ್ನು ಕನ್ಸಿಡರ್ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಯಾಕೆಂದರೆ ಮದುವೆ ವಿಷಯ ಅಂತ ಬಂದಾಗ ಎಲ್ಲರೂ ಇತ್ತೀಚಿನ ದಿನಗಳಲ್ಲಿ ಅದ್ಧೂರಿಯಾಗಿ ಮದುವೆ ಮಾಡಬೇಕು, ಅವರು ಹಂಗೆ ಮಾಡಿದ್ದಾರೆ, ನಾವು ಅವ್ರನ್ನ ಮೀರಿಸ್ಬೇಕು, ಏ ಅವ್ರು ಅದನ್ನು ಕೊಟ್ಟಿದ್ದಾರೆ ನಾನು ಅವ್ರಿಗಿಂತ ಜಾಸ್ತಿ ಕೊಡಬೇಕು, ಅವರು ಒಂದು ಹತ್ತು ಐಟಮ್ ಊಟಕ್ಕೆ ಮಾಡಿಸಿದ್ದಾರೆ ಅಂತಂದರೆ ನಾನು ಒಂದು ಇಪ್ಪತ್ತು ಐಟಮ್ ಮಾಡಿಸ್ಲೇಬೇಕು, ಆ ಥರದ ಯೋಚನೆಯಲ್ಲೇ ಜನ ಮುಳುಗಿ ಹೋಗಿದ್ದಾರೆ. ಅದು ಎಷ್ಟು ಊಟ ಮಾಡ್ತಾರೋ, ಅದು ಎಷ್ಟು ವೇಸ್ಟ್ ಮಾಡ್ತಾರೋ ಅದು ನೆಕ್ಸ್ಟು, ಬಟ್ ಅವ್ರು ಅಷ್ಟು ಮಾಡಿಸಿದ್ದಾರೆ ಅಂದರೆ ಅವ್ರಿಗಿಂತ ಜಾಸ್ತಿ ನಾನು ಮಾಡಿಸ್ಲೇಬೇಕು, ಆ ಥರದ ಯೋಚನೆ. ಸೊ ಈ ಆ ರಿಸರ್ಚ್ ಪ್ರಕಾರ ಹೇಳಬೇಕಪ್ಪ ಅಂತಂದರೆ, ಒಂದು ಒಂದು ಆವ್ರೇಜ್ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಒಂದು ಮದುವೆಗೆ ಹದಿನೈದರಿಂದ ಇಪ್ಪತ್ತೈದು ಲಕ್ಷ ಖರ್ಚು ಮಾಡ್ತಾ ಇದೆ ಈಗ ಪ್ರೆಸೆಂಟ್ ಸಿಚುವೇಷನಲ್ಲಿ. ಹದಿನೈದರಿಂದ ಇಪ್ಪತ್ತೈದು ಲಕ್ಷ.
ತೊಳಿ, ರೈತರು ತುಂಬ ಕಷ್ಟದಲ್ಲಿದ್ದಾರೆ, ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ, ತುಂಬ ಸಾಲಗಳನ್ನು ಮಾಡ್ತಾ ಇದ್ದಾರೆ, ಎಲ್ಲ ಮಾತಾಡ್ತೀವಿ. ಆದರೆ ರೈತರಿಗೆ ಇದ್ಯಾಕೆ ಅರ್ಥ ಆಗ್ತಿಲ್ಲ? ನಾನು ಯಾಕೆ ಸಾಲ ಮಾಡಿ ಮದುವೆ ಮಾಡಬೇಕು? ಇಲ್ಲ ನಾನು ನನ್ನ ಮಕ್ಕಳ ಮದುವೆ ಮಾಡೋಕಪ್ಪ ಅಂದರೆ ಅವರು ಸಾಲದ ಹೊರೆಯನ್ನು ಯಾಕೆ ಹೊರಬೇಕು? ಸಿಂಪಲಾಗಿ ಮದುವೆ ಮಾಡೋಣ, ಅದರಲ್ಲೇನು ಅವ್ರ ಮುಂದೆ ಜೀವನ ಚೆನ್ನಾಗಿರ್ಬೇಕಷ್ಟೇ ಅಲ್ವಾ? ಆ ಥರದ ಯೋಚನೆಯನ್ನು ಯಾಕೆ ಮಾಡ್ತಿಲ್ಲ? ನೀವೇ ಲೆಕ್ಕ ಹಾಕಿ, ಹದಿನೈದರಿಂದ ಇಪ್ಪತ್ತು ಲಕ್ಷ ಇಪ್ಪತ್ತೈದು ಲಕ್ಷ ನೀವು ಸಾಲವನ್ನು ಮಾಡಿದರೆ ಅದನ್ನು ತೀರ್ಸೋದಕ್ಕೆ ಕಡಿಮೆ ಅಂದರೂ ನಿಮಗೆ ಒಂದು ಎರಡರಿಂದ ಮೂರು ವರ್ಷ ಅಂತ ಕನಿಷ್ಠ ಬೇಕು. ಅಂದರೆ ಫಾರ್ ಎಕ್ಸಾಂಪಲ್ ನೀವು ಹದಿನೈದರಿಂದ ಇಪ್ಪತ್ತೈದು ಲಕ್ಷ ಅಲ್ಲಿ ನೀವು ನೀವು ಸಂಪಾದನೆ ಅಂದರೆ ನೀವು ಸೇವಿಂಗ್ಸಲ್ಲಿ ಒಂದೊಂದು ಐದರಿಂದ ಹತ್ತು ಲಕ್ಷ ಇರ್ಬೋದು, ಮೇಲ್ಗಡೆ ಒಂದು ಐದರಿಂದ ಹತ್ತು ಲಕ್ಷ ನೀವು ಖರ್ಚು ಮಾಡಿ, ಅಂದರೆ ನೀವು ಬೇರೆ ಕಡೆಯಿಂದ ಸಾಲ ಮಾಡ್ಕೊಂಡು ಬಂದು ಖರ್ಚು ಮಾಡಿದ್ದೀರಾ ಅಂದರೆ ಅದನ್ನು ತೀರ್ಸೋದಕ್ಕೆ ನಿಮಗೆ ಎರಡರಿಂದ ಮೂರು ವರ್ಷ ಬೇಕು. ಆ ಮಧ್ಯೆ ನಿಮಗೆ ಒಂದು ವರ್ಷ ಎಲ್ಲರೂ ಬೆಳೆ ಕೈ ಕೊಡ್ತು, ಈ ವರ್ಷ ಆದಾಗೆ ಮಳೆನೇ ಕೈ ಕೊಡ್ತು, ಏನು ಮಾಡ್ತೀರಾ? ಸುಮ್ಮನೆ ಮೆಂಟಲಿ ಸ್ಟ್ರೆಸ್, ಮತ್ತು ಅದು ನಿಮ್ಮ ದಿನನಿತ್ಯ ಜೀವನದ ಮೇಲೂ ಪರಿಣಾಮ ಬೀರುತ್ತೆ. ನಾನು ಹೇಳ್ತಾ ಇರೋ ಈ ಟಾಪಿಕ್ಕಿಂದ ಎಷ್ಟೋ ಗೊಬ್ಬರದ ಅಂಗಡಿಯವರು ನನಗೆ ಬೈಕೋಬೋದು, ಇಲ್ಲ ಕೆಟ್ಟದಾಗಿ ಕಮೆಂಟ್ ಕೂಡ ಹಾಕ್ಬೋದು, ಬಟ್ ನೋ ಪ್ರಾಬ್ಲಮ್. ನಾನು ಒಂದು ಟೈಮಲ್ಲಿ ಗೊಬ್ಬರದ ಅಂಗಡಿ ನಡೆಸಿದವನೇ, ಎರಡು ವರ್ಷ ಗೊಬ್ಬರದ ಅಂಗಡಿ ನಡೆಸಿದ್ದೀನಿ. ಅಲ್ಲಿ ನನ್ನ ಅನುಭವ ಎಲ್ಲ ನೋಡಿಕೊಂಡು ನಾನು ಇವತ್ತು ಈ ಟಾಪಿಕ್ನ ಮಾತಾಡ್ತಾ ಇದ್ದೀನಿ, ಸುಮ್ಮನೆ ಮಾತಾಡ್ತಿಲ್ಲ. ರೈತರು ಅತಿ ಹೆಚ್ಚಾಗಿ ಇತ್ತೀಚಿನ ದಿನಗಳಲ್ಲಿ ರಸಗೊಬ್ಬರ ಮತ್ತು ಪೆಸ್ಟಿಸೈಡ್ಸ್ ಅಂದರೆ ರಾಸಾಯನಿಕ ಕೀಟನಾಶಕಗಳು ತುಂಬ ಯೂಸ್ ಮಾಡ್ತಾ ಇದ್ದಾರೆ. ಯಾ ಹೇಗಪ್ಪ ಅಂತಂದರೆ, ಅಲ್ಲಿ ಗೊಬ್ಬರದ ಅಂಗಡಿಯವರು ಎರಡು ಎಮ್ ಎಲ್ ಹಾಕಿ ಹೊಡೀರಿ ಅಂತಂದು ಔಷಧಿ ಕೊಟ್ಟರೆ ಇವರು ಏ ಒಂದೇ ದಿನಕ್ಕೆ ಹುಳುಗಳು ಸಾಯಬೇಕು, ಎರಡಲ್ಲ ಮೂರು ಹಾಕು, ಏ ಮೂರಲ್ಲ ನಾಲ್ಕು ಎಮ್ ಎಲ್ ಹಾಕು, ಏನು ಆಗಲ್ಲ ಅಂತಂದು ನಾಲ್ಕು ಎಮ್ ಎಲ್ ಹಾಕಿ ಹೊಡೆಯೋ ಪರಿಸ್ಥಿತಿಯಲ್ಲಿ ರೈತರಿದ್ದಾರೆ. ಆದರೆ ಹೊಡಿಬೇಕಾದ್ರೆ ಯಾವುದೇ ಪ್ರಿಕಾಷನ್ಸ್ ತೊಗೊತಿಲ್ಲ, ಭೂಮಿ ಏನಾಗುತ್ತೆ ಅನ್ನೋದು ಯೋಚನೆ ಇಲ್ಲ. ನೆಕ್ಸ್ಟು ಈ ಥರ ನಾನು ನಾಲ್ಕು ಎಮ್ ಎಲ್ ಹಾಕಿ ಹೊಡೆದ್ರೆ ನೆಕ್ಸ್ಟು ಆ ಹುಳ ಯಾವ ಥರ ಮಾಡಿಫೈ ಆಗಿ ಮತ್ತೆ ನನ್ನ ಬೆಳೆಗೆ ತೊಂದರೆ ಕೊಡುತ್ತೆ ಅನ್ನೋ ಆಲೋಚನೆ ಅಂತೂ ಸ್ವಲ್ಪನೂ ಇಲ್ಲ. ಇದರಿಂದ ಫಸ್ಟ್ ಆಫ್ ಆಲ್ ನೀವು ಜಾಸ್ತಿ ಗೊಬ್ಬರ ಜಾಸ್ತಿ ಔಷಧಿ ಹೊಡೆಯೋದ್ರಿಂದ ಬೆಳೆ ತುಂಬ ಚೆನ್ನಾಗಿ ಬರುತ್ತೆ ಅನ್ನೋದನ್ನ ಮೈಂಡಿಂದ ತೆಗೆದುಬಿಡಿ.
ನಾವು ಎಷ್ಟು ಊಟ ಮಾಡಬೇಕು ಅಷ್ಟೇ ಊಟ ಮಾಡೋಕೆ ಹೋಗೋದು. ಏ ಊಟ ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಹೊಟ್ಟೆ ತುಂಬಿದ ಮೇಲೆ ಊಟ ಮಾಡಿದರೆ ಏನಾಗುತ್ತೆ ಅಲ್ವಾ? ಸೊ ಹಾಗೆ ಬೆಳೆಗಳು ಕೂಡ ಹಾಗೆ ನಿಮಗೆ ಒಂದು ವರ್ಷ ಎರಡು ವರ್ಷ ತೊಗೊಳ್ತವೆ, ಚೆನ್ನಾಗಿ ಬರುತ್ತೆ. ಮೂರನೇ ವರ್ಷದಿಂದ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಮಣ್ಣಲ್ಲಿ ಯಾವುದೇ ಥರದ ಜೈವಿಕ ಸೂಕ್ಷ್ಮಾಣುಜೀವಿಗಳು ಉಳಿಯೋದಿಲ್ಲ, ಎಲ್ಲ ಸತ್ತೋಗ್ಬಿಡುತ್ತೆ. ಆಮೇಲೆ ಇನ್ನೂ ಒಂದು, ನೀವು ಅಂದ್ಕೊಂಡಿದ್ದೀರ ನಾನು ಒಂದು ಚೀಲ ಹಾಕೋಲ್ಲಿ ಎರಡು ಚೀಲ ಗೊಬ್ಬರ ಹಾಕಿದರೆ ಎಲ್ಲ ಬೆಳೆನೇ ತೊಗೊಬಿಡುತ್ತೆ, ಬೆಳೆ ಚೆನ್ನಾಗಿ ಬರುತ್ತೆ ಅಂತ. ಹಾಗೆ ತೊಗೊಳ್ಳಲ್ಲ. ಸೈಂಟಿಫಿಕಲ್ ಇದೆ. ನೀವು ಒಂದು ಕ್ವಿಂಟಲ್ ಅಂದರೆ ನೂರು ಕೆ ಜಿ ನೈಟ್ರೋಜನನ್ನು ನೀವು ಮಣ್ಣಿಗೆ ಹಾಕಿದರೆ ಅದರಲ್ಲಿ ಕೇವಲ ಮೂವತ್ತರಿಂದ ನಲವತ್ತು ಕೆ ಜಿ ಮಾತ್ರ ಬೆಳೆಗಳು ತೊಗೊಳುತ್ತೆ. ಇನ್ನೇ ಅರವತ್ತು ಅರವತ್ತರಿಂದ ಎಪ್ಪತ್ತು ಕೆ ಜಿಯಷ್ಟು ನೈಟ್ರೋಜನ್ ಅಂದರೆ ಯೂರಿಯಾ ವೇಸ್ಟ್ ಆಗಿ ಹೋಗುತ್ತೆ. ವೇಸ್ಟ್ ಅಂದರೆ ನಿಮಗೆ ಗಾಳಿಯಲ್ಲಿ ಆವಿ ಆಗುತ್ತೆ, ಇಲ್ಲ ಮಣ್ಣಲ್ಲಿ ನೀರಲ್ಲಿ ಕರಗಿಬಿಟ್ಟು ಮಣ್ಣಲ್ಲಿ ಹೋಗಿ ಸೆಟ್ಲ್ ಆಗುತ್ತೆ. ಅದೇ ಥರನೇ ಫಾಸ್ಫೇಟ್ ಕೂಡ, ಅಂದರೆ ನೀವು ಡಿ ಎ ಪಿ ಹಾಕ್ತೀರಾ, ಯೂರಿಯಾ ಹಾಕ್ತೀರಾ, ಎಲ್ಲದೂ ಸೇಮ್ ಅದೇ ಥರನೇ. ನೀವು ಒಂದು ಒಂದು ನೂರು ಕೆ ಜಿ ಹಾಕಿದರೆ ನಿಮ್ಮ ಬೆಳೆ ತೊಗೊಳ್ಳೋದು ಕೇವಲ ನಲವತ್ತರಿಂದ ಐವತ್ತು ಪರ್ಸೆಂಟು ಮ್ಯಾಕ್ಸಿಮಮ್. ಅಂಥ ಸಂದರ್ಭದಲ್ಲಿ ನೀವು ಹೆಚ್ಚು ಹೆಚ್ಚು ಹಾಕ್ತಾ ಹೋದರೆ ಅದು ಮಣ್ಣಲ್ಲಿ ಹೆಚ್ಚು ಹೆಚ್ಚು ಸ್ಟೋರ್ ಆಗ್ತಾ ಹೋಗ್ತಾ ಬಿಟ್ಟರೆ ನಿಮಗೆ ಬೆಳೆಗಳು ತೊಗೊಳ್ಳಲ್ಲ. ಅವಾಗೇನಾಗುತ್ತೆ, ಫಸ್ಟ್ ಆಫ್ ಆಲ್ ನೀವು ಜಾಸ್ತಿ ರೇಟ್ ಕೊಟ್ಟು ತೊಗೊಬಂದಿರೋದ್ರಿಂದ ನಿಮಗೆ ಹೊರೆ ಒಂದು, ಇಲ್ಲಿ ಹಾಕಿರೋದು ಅರ್ಧಕ್ಕರ್ಧ ವೇಸ್ಟ್ ಆಯ್ತಪ್ಪ ಅಂದರೆ ಅಲ್ಲಿ ಒಂದು ಹೊರೆ. ಮಣ್ಣು ಕಾಲಕ್ರಮೇಣ ಹಾಳಾಯ್ತಪ್ಪ ಅಂತಂದರೆ ಆ ಮಣ್ಣನ್ನು ಮತ್ತೆ ಸರಿ ಮಾಡೋದು ಅಷ್ಟು ಈಸಿ ಇಲ್ಲ. ಎಲ್ಲರೂ ಅಂದ್ಕೊಂಡಿದ್ದಾರೆ, ಏ ನಾನು ಆಸ್ತಿ ಮಾಡಿ ಮುಂದಿನ ಪೀಳಿಗೆಗೆ ಬಿಟ್ಟು ಹೋಗ್ತಾ ಇದ್ದೀನಿ, ಅಂದರೆ ನಾನು ಹಿಂದಿನ ಪೀಳಿಗೆಯವರು ನಮಗೆ ದುಡಿಯೋದಕ್ಕೆ ಆಸ್ತಿ ಮಾಡಿಕೊಟ್ಟಿದ್ದಾರೆ, ನಾನು ಅದೇ ಥರನೇ ಮುಂದಿನವ್ರಿಗೂ ಆಸ್ತಿ ಮಾಡಿಕೊಡ್ತದೆ ಕೊಡ್ತಾ ಇದ್ದೀನಿ ಅಂತಂದು. ಆ ಮೈಂಡಿಂದ ಹೊರಗೆ ಬಂದುಬಿಡಿ. ಆಲ್ರೆಡಿ ಸಾಯಿಲ್ ಆಲ್ರೆಡಿ ಹಾಳಾಗಿದೆ. ನೀವು ಕೊಡ್ ಇದೇ ಥರ ನೀವು ಫರ್ಟಿಲೈಸರ್ಸು ಅನ್ಸೈಂಟಿಫಿಕಲಿ ಯೂಸ್ ಮಾಡ್ತಾ ಇದ್ದೀರಪ್ಪ ಅಂತಂದರೆ ನೆಕ್ಸ್ಟ್ ನೀವು ಕೊಡ್ತಿರೋದು ಮಣ್ಣಲ್ಲ, ಸುಟ್ಟೋಗಿರೋ ಬೂದಿ. ನಾವು ಇದನ್ನು ಏನು ಅನ್ಕೋಬೇಕು, ನಾವು ನೆಕ್ಸ್ಟ್ ಜನ್ರೇಷನ್ ಏನಿದೆ ಅವರಿಂದ ನಾವು ಈ ಭೂಮಿಯನ್ನು ಬಾಡಿಗೆ ತೊಗೊಂಡಿದ್ದೀವಿ. ಸೊ ಅವ್ರು ನಮಗೆ ಹೇಗೆ ಕೊಟ್ಟಿದ್ರು ಅದೇ ಕಂಡೀಷನಲ್ಲಿ ನಾವು ನೆಕ್ಸ್ಟ್ ಅವ್ರಿಗೆ ಕೊಡಬೇಕು. ಆ ಥರ ಥಿಂಕ್ ಮಾಡಿ. ಫಸ್ಟ್ ಆಫ್ ಆಲ್ ಕೃಷಿ ಅಂದರೆ ಏನು? ಒಬ್ಬೊಬ್ಬರು ಒಂದೊಂಥರ ಹೇಳ್ಬೋದು. ಆದರೆ ನನ್ನ ಪ್ರಕಾರ ಜನ ಮತ್ತು ದನ. ಕೃಷಿ ಮಾಡಬೇಕಪ್ಪ ಅಂದರೆ ಫಸ್ಟ್ ಜನ ಇರಬೇಕು, ಅದ್ರ ಜೊತೆಗೆ ದನನೂ ಇರಬೇಕು. ಆದರೆ ಇವಾಗಿನ ಮನೆಯಲ್ಲಿ ಹೋಗಿ ಹಳ್ಳಿ ಮನೆಗಳು ಹೋಗಿ ನೋಡಿ ದನಗಳೇ ಇಲ್ಲ. ಇದ್ದರೂ ಕೂಡ ಏನು ಎಲ್ಲ ಹೆಚ್ ಎಫ್ ಜರ್ಸಿ ಆ ಥರದ ಹೈನುಗಾರಿಕೆ ದನಗಳು. ಓಕೆ, ಪರವಾಗಿಲ್ಲ, ಇವಾಗ ಮೇಂಟೆನೆನ್ಸ್ ಕಷ್ಟ ಇದೆ, ಹಾಗಾಗಿ ಹಿಂದಿನ ಥರ ನಮಗೆ ಎತ್ತು ಎಮ್ಮೆಗಳನ್ನು ಕಟ್ಕೊಳ್ಳೋದಕ್ಕೆ ಆಗ್ತಿಲ್ಲ, ಮಿಷಿನರೀಸ್ ಬಂದಿದೆ, ಜನಗಳು ಸಿಗ್ತಾ ಇಲ್ಲ. ಓಕೆ, ಪರವಾಗಿಲ್ಲ, ಅದನ್ನು ಎಕ್ಸೆಪ್ಟ್ ಮಾಡ್ಕೊಳ್ಳೋಣ. ಆದರೆ ಆ ಈಗ ಇರ್ತಕ್ಕಂತಹ ದನಗಳೇನಿದ್ದಾವೆ ಅದರಿಂದ ಬರ್ತಕ್ಕಂತಹ ಗೊಬ್ಬರನಾದರೂ ತಮ್ಮ ಹೊಲಗಳಿಗೆ ಹಾಕ್ಕೊಳ್ತಿದ್ದಾರಾ? ಅದೂ ಇಲ್ಲ. ಎಲ್ಲ ಮನಿ ಮೈಂಡೆಡ್.
ಏ ಆ ಗೊಬ್ಬರ ಈಗ ಲೋಡಿಗೆ ಆರು ಸಾವಿರ ಇದೆ, ಒಂದು ಟ್ರ್ಯಾಕ್ಟರ್ ಲೋಡಿಗೆ ಆರು ಸಾವಿರ ಇದೆ, ಏಳು ಸಾವಿರ ಇದೆ, ಒಂದು ಎರಡು ಮೂರು ಲೋಡ್ ಆದರೆ ಅಲ್ಲೇ ಬಂತಲ್ಲ ನನಗೆ ಒಂದು ಹದಿನೈದು ಇಪ್ಪತ್ತು ಸಾವಿರ. ನಮ್ಮ ಗದ್ದೆಗೆ ಏನು, ನಾನು ಗೊಬ್ಬರ ತಗೊಬಂದು ಒಂದು ಎರಡು ಚೀಲ ಹಾಕಿದರೆ ನಡೆದೋಗುತ್ತೆ. ಆ ಥರ ಥಿಂಕ್ ಮಾಡ್ತಿದ್ದಾರೆ. ಅದರಿಂದ ಏನಾಗುತ್ತೆ ಅಂದರೆ ನಿಮ್ಮಲ್ಲಿರ್ತಕ್ಕಂತಹ ಚಿನ್ನನ ನೀವು ಬೇರೆಯವ್ರಿಗೆ ಕೊಟ್ಟು ವಿಷನ ತಗೊಳ್ತಾ ಇದ್ದೀರ. ಕಷ್ಟ ಇದೆ, ದನಗಳನ್ನು ಸಾಕೋದು ಕಷ್ಟ ಇದೆ, ಅವುಗಳನ್ನು ಮೇಂಟೈನ್ ಮಾಡೋದು, ಅವಕ್ಕೆ ಹುಲ್ಲು ತರೋದು, ಅವಕ್ಕೆ ಮೇವನ್ನು ಹಾಕೋದು ಎಲ್ಲದೂ ಕಷ್ಟ ಇದೆ. ಅದನ್ನು ನಾನು ಕೃಷಿನೇ ಮಾಡ್ತಾ ಇದ್ದೀನಪ್ಪ ಅಂತಂದರೆ ಅದರಲ್ಲಿ ಕಷ್ಟ ಏನು ಬಂತು? ಈಗ ಯಾರೋ ಒಬ್ಬರು ಸಾಫ್ಟ್ವೇರ್ ಇಂಜಿನಿಯರ್ ಒಂದು ಸಾಫ್ಟ್ವೇರ್ ಡೆವಲಪ್ ಮಾಡ್ತಿದ್ದಾನಪ್ಪ ಅಂತಂದರೆ, ಏ ನನಗೆ ಕೋಡಿಂಗ್ ಕಷ್ಟ ಆಗ್ತಿದೆ, ನನಗೆ ಮಾಡೋಕ್ಕಾಗ್ತಿಲ್ಲ ಅಂತ ಬಿಟ್ಕೊಂಡು ಕೂತ್ಕೊಂಡ್ರೆ ಏನು ಮಾಡ್ತಾರೆ? ಅವ್ನ ಕೆಲಸದಿಂದ ತೆಗಿತಾರೆ. ಅದೇ ಥರನೇ ನೀವು ಕೃಷಿನ ಇಂಟ್ರೆಸ್ಟ್ ಇಲ್ದಂಗೆ ನೀವು ದುಡ್ಡಿನ ಬಗ್ಗೆ ಮಾತ್ರ ಕಾನ್ಸಂಟ್ರೇಷನ್ ಇಟ್ಕೊಂಡು ಮಾಡೋಕ್ಕೆ ಹೋದರೆ ಏನು ಮಾಡುತ್ತೆ? ಕೃಷಿನೇ ನಿಮ್ಗೆ ತೆಗೆದುಬಿಡುತ್ತೆ. ಹೋಗಿ ಕೃಷಿ ಇಲಾಖೆಯಲ್ಲಿ ವಿಚಾರಿಸಿ, ಯಾವ ರೋಗಕ್ಕೆ ಎಷ್ಟು ಪ್ರಮಾಣದಲ್ಲಿ ಔಷಧಿ ಹೊಡಿಬೇಕು, ಯಾವ ಬೆಳೆಗೆ ಎಷ್ಟು ಪ್ರಮಾಣದಲ್ಲಿ ಗೊಬ್ಬರ ಹಾಕಬೇಕು, ಎಷ್ಟು ಪ್ರಮಾಣದಲ್ಲಿ ನೀರು ಬಿಡಬೇಕು ವಿಚಾರಿಸಿ. ಯಾರು ಕೃಷಿ ಇಲಾಖೆ ಹೋಗೋದಕ್ಕೆ ರೆಡಿ ಇಲ್ಲ. ನೀವು ಇಲ್ಲಿ ಗೊಬ್ಬರದ ಅಂಗಡಿ ಹೋಗ್ತೀರಾ, ಅವನೇನೋ ಏ ನಮ್ಮದು ಈ ಥರ ರೋಗ ಬಂದಿದೆ ಅಂತೀರಾ, ಅವನು ಒಂದು ನಾಲ್ಕು ಬಾಟ್ಲ್ ತೆಗೆದಿಡ್ತಾನೆ, ಎರಡು ಎಮ್ ಎಲ್ ಮೂರು ಎಮ್ ಎಲ್ ಹಾಕ್ರಿ ಅಂತಾನೆ, ನೀವು ಇಲ್ಲಿ ಬಂದುಬಿಟ್ಟು ಐದು ಎಮ್ ಎಲ್ ಆರು ಎಮ್ ಎಲ್ ಹಾಕಿ ಹೊಡೆದ್ಬಿಟ್ರೆ ಮುಗೀತು. ಅದೇ ಕೃಷಿ ಅಲ್ವಾ? ಹತ್ತಿರ ಇರತಕ್ಕಂತಹ ಕೃಷಿ ಇಲಾಖೆ ಹೋಗಿ, ಅಲ್ಲೆಲ್ಲರೂ M S C B S C agriculture ಮಾಡಿರೋರು ಇರ್ತಾರೆ, ಅವ್ರನ್ನ ಅಂಡರ್ ಎಸ್ಟಿಮೇಟ್ ಮಾಡಬೇಡಿ, ಆಯಿತಾ? ಸೊ ನಾನು ಹೇಳೋದು ಏನಪ್ಪ ಅಂತಂದರೆ, ಅತಿ ಹೆಚ್ಚಾಗಿ ದುರಾಸೆಗೆ ಬಿದ್ದು ಹೆಚ್ಚು ಹೆಚ್ಚು ಗೊಬ್ಬರ ಔಷಧಿಗಳನ್ನು ಬಳಸಬೇಡಿ. ಬಳಸಬೇಕಾದ್ರೆ ಸೂಕ್ತವಾದ ಪ್ರಿಕಾಷನ್ಸ್ ತಗೊಳ್ಳಿ. ಡಿಫಾರೆಸ್ಟ್ರೇಷನ್, ಅರಣ್ಯ ನಾಶ, ಹಿಂಗೆ ಅಂದ ತಕ್ಷಣ ಎಲ್ರಿಗೂ ತಲೆ ಬರೋದು, ಏ ಕಾಡು ಕಡಿದ್ಬಿಟ್ಟು ಬಿಲ್ಡಿಂಗ್ ಕಟ್ತಿದ್ದಾರೆ, ಕಾಡು ಕಡಿದ್ಬಿಟ್ಟು ಕಾಂಕ್ರೀಟ್ ಕಾಡು ಮಾಡ್ತಿದ್ದಾರೆ. ಆದರೆ ಇರೋ ಮೈನ್ ಕಲ್ಪ್ರಿಟ್ ಯಾರಪ್ಪ ಅಂತಂದರೆ ಅಗ್ರಿಕಲ್ಚರ್. ಹೀಗೆ ಸರ್ಚ್ ಮಾಡ್ತಾ ಇರಬೇಕಾದ್ರೆ ನಮ್ಮ ರಾಜ್ಯದಲ್ಲಿ ಎಷ್ಟು ಫಾರೆಸ್ಟ್ ಹಾಳಾಗಿದೆ ರೀಸೆಂಟ್ ಇಯರ್ಸಲ್ಲಿ ಅಂತ ಸರ್ಚ್ ಮಾಡಬೇಕಾದ್ರೆ ನನಗೆ ಒಂದು ಡೇಟಾ ಸಿಕ್ತು. ಆ ಡೇಟಾ ನೋಡಿಬಿಟ್ಟು ನನಗೆ ಶಾಕ್ ಆಗ್ಬಿಡ್ತು. ಈಗ ಇಲ್ಲಿ ಡಿಸ್ಪ್ಲೇ ಮಾಡ್ತೀನಿ ನೋಡಿ ಒಂದು ಸಾರಿ ನೀವು. ಹಾಗೆ ಅರೌಂಡ್ ಇಪ್ಪತ್ತಾರು ಸಾವಿರ ಎಕರೆಗಳಷ್ಟು ಕಾಡು ಕೇವಲ ಒಂಬತ್ತು ವರ್ಷದಲ್ಲಿ ನಾಶ ಆಗಿದೆ. ಎಷ್ಟು? ಇಪ್ಪತ್ತಾರು ಸಾವಿರ ಎಕರೆ ಕೇವಲ ಒಂಬತ್ತು ವರ್ಷ. ಅದು ಡೆಕ್ಕನ್ ಹೆರಾಲ್ಡಲ್ಲಿ ನಾನು ಹಂಗೆ ಸರ್ಚ್ ಮಾಡಬೇಕಾದ್ರೆ ಆ ಡೇಟಾ ಸಿಕ್ತು, ಓಕೆನಾ? ಸೊ ನೀವೇ ಲೆಕ್ಕ ಹಾಕಿ, ಇಪ್ಪತ್ತಾರು ಸಾವಿರ ಎಕರೆ ನಾಶ ಆಗಿದೆ ಅಂತಂದರೆ ಕೇವಲ ಒಂಬತ್ತು ವರ್ಷಕ್ಕೆ. ಇದೇ ಥರ ಅದು ಕಂಟಿನ್ಯೂ ಆಗ್ತಾ ಹೋದರೆ ಎಷ್ಟು ಕಾಡು ನಾಶ ಆಗುತ್ತೆ?
ಇರೋ ಕಾಡನ್ನು ನಾವು ನಾಶ ಮಾಡಿಕೊಂಡ್ರೆ ನೆಕ್ಸ್ಟ್ ನಾವು ನಿಜವಾಗ್ಲೂ ಕಾಡನ್ನು ಬೆಳೆಸೋಕ್ಕಾಗುತ್ತಾ? ಒಂದು ಮರ ಬೆಳಿಬೇಕಪ್ಪ ಅಂದರೆ ಮಿನಿಮಮ್ ನಿಮಗೆ ಐದರಿಂದ ಆರು ವರ್ಷ ಸ್ವಲ್ಪ ಪ್ರಮಾಣದಲ್ಲಿ ದೊಡ್ಡ ಆಗಬೇಕು ಅಂದರೂ ಬೇಕು. ಈವನ್ ಅಡಿಕೆ ಮರ ನಿಮಗೆ ಬೆಳಿಬೇಕಪ್ಪ ಅಂದರೂ ಐದರಿಂದ ಆರು ವರ್ಷ ಬೇಕು. ಇನ್ನು ಕಾಡು ಜಾತಿ ಮರಗಳು ಬೆಳಿಬೇಕಪ್ಪ ಅಂದರೆ ಎಷ್ಟು ವರ್ಷ ಬೇಕಾಗ್ಬೋದು ಅಲ್ವಾ? ಅದರಲ್ಲಿ ಮೇಯ್ನ್ ಬಂದುಬಿಟ್ಟು ಚಿಕ್ಕಮಗಳೂರು, ಶಿವಮೊಗ್ಗ, ಕೊಡಗು, ಉತ್ತರ ಕನ್ನಡ ಈ ಐದು ಡಿಸ್ಟಿಕ್ಗಳಲ್ಲಿ ಅತಿ ಹೆಚ್ಚು ಕಾಡು ಕಡಿದಿರೋದು ಕೃಷಿಗಾಗಿಯೇ. ಅಂದರೆ ಕೃಷಿಗೆ ಕಡಿಯೋರು ಯಾರು? ರೈತರೇ ತಾನೇ. ಏ ನಮಗೆ ಮಳೆ ಬರ್ತಿಲ್ಲ, ಕಾಡು ಪ್ರಾಣಿಗಳು ಬಂದು ನುಗ್ಗಿಬಿಟ್ಟು ನನ್ನ ಬಾಳೆ ಹಾಳು ಮಾಡಿದ್ವು, ಕಾಫಿ ತೋಟಕ್ಕೆ ನುಗ್ಗಿದ್ವು, ಅಡಿಕೆ ತೋಟಕ್ಕೆ ನುಗ್ಗಿದ್ವು, ಅವಾಗ ಅರಣ್ಯ ಇಲಾಖೆ ಏನು ಮಾಡ್ತಾಯಿದೆ, ಈ ಥರದ್ದೆಲ್ಲ ಮಾತಾಡ್ತೀವಿ, ಸಹಜ ಅದು. ಆವಾಗ ಆ ಮೂಮೆಂಟಲ್ಲಿ ನಮಗೆ ಸಿಟ್ಟು ಬಂದಿರುತ್ತೆ, ನಾವು ಮಾತಾಡೋದು ಸಹಜ, ತಪ್ಪಲ್ಲ. ಆದರೆ ಅವುಗಳು ನಮ್ಮ ತೋಟದೊಳಗೆ ಬರೋದಕ್ಕೆ ಕಾರಣ ಏನು? ಅದನ್ನು ಒಂದೆರಡು ಸರಿ ನಾವು ಯೋಚನೆ ಮಾಡಿದ್ದೀವಾ? ಖಂಡಿತ ಇಲ್ಲ. ಮಳೆ ಯಾಕೆ ಬರ್ತಾ ಇಲ್ಲ? ಮಳೆ ಬಂದರೂ ಕೂಡ ನೀರು ಯಾಕೆ ಅಂತರ್ಜಲ ಜಾಸ್ತಿ ಆಗ್ತಾ ಇಲ್ಲ? ಕಾಡಿಲ್ಲ, ನೀರೆಲ್ಲ ಬಂದಿದ್ದೆಲ್ಲ ಹರ್ಕೊಂಡು ಹೋಗ್ತಾ ಇದೆ. ಬೇರುಗಳಿದ್ದರೆ ತಡೆದು ಮ ನೀರು ಹಿಂಗೋ ಥರ ಮಾಡ್ತಿದ್ವು. ಕಾಡೇ ಇಲ್ಲ, ಮರಗಳೇ ಇಲ್ಲ, ಇನ್ನು ಬೇರುಗಳಿಂದ ನೀರನ್ನು ತಡೆದು ನಿಲ್ಲಿಸಿ ಹಿಂಗಿಸ್ತವೆ ಅಲ್ವಾ? ಹಾಗಾಗಿನೇ ಬೋರ್ವೆಲ್ಗಳೆಲ್ಲ ನಿಲ್ತಾ ಇದ್ದಾವೆ. ಮೊದಲೆಲ್ಲ ನಾಲ್ಕು ಇಂಚು ಐದು ಇಂಚು ಏ ತುಂಬ ನೀರು ಬಿದ್ದಿದೆ ಅಂತ ಹೇಳ್ತಾ ಹೇಳಿದಂಥವ್ರು ಈ ವರ್ಷ ನೀರೇ ಇಲ್ಲ ನಮ್ಮ ಬೋರಲ್ಲಿ. ಮತ್ತೆ ಒಂದು ಬೋರ್ ಹೊಡ್ಸು, ಮತ್ತೆ ಎರಡು ಬೋರ್ ಹೊಡ್ಸು, ಯಾವುದರಲ್ಲೂ ನೀರಿಲ್ಲ. ಬೋರ್ ಹೊಡ್ಸೋದು ಗೊತ್ತಾಗುತ್ತೆ, ಅದೇ ಮರ ನೆಡಬೇಕು ಅನ್ನೋದು ಗೊತ್ತಾಗಲ್ಲ. ನಾನು ಅಲ್ಲಿ ಕಾಡು ಕಡಿದು ಕೃಷಿ ಮಾಡ್ತಾ ಇದ್ದೀನಿ ಅನ್ನೋದು ಗೊತ್ತಾಗಲ್ಲ. ರೈತರು ಹೇಳ್ತಾರೆ, ಏ ತುಂಬ ಮುಗ್ಧರು ಅಂತ. ಹೌದು, ರೈತರು ಮುಗ್ಧರು ಇದ್ದರು, ಆದರೆ ಈವಾಗಿನ ಸಿಚುವೇಶನ್ನಿಗೆ ತುಂಬ ಕಡಿಮೆ. ಏನಪ್ಪ ಅಂತಂದರೆ ನಾನು ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಎಲ್ಲ ಸಮಸ್ಯೆಗಳಿಗೂ ರೈತರ ಹತ್ರ ಪರಿಹಾರ ಇದೆ. ಈ ಸಮಸ್ಯೆಗಳಿಗೆ ರೈತರು ಥಿಂಕ್ ಮಾಡಬೇಕಷ್ಟೆ, ಅವರಾಗೆ ಇನಿಷಿಯೇಟ್ ತೊಗೋಬೇಕು. ಆಮೇಲೆ ಈಗ ರೈ ಈಗಿನ ರೈತರ ಮಕ್ಕಳು ಯಾರು ಕೂಡ ಅನ್ಎಜುಕೇಟೆಡ್ ಅಲ್ಲ, ಮಿನಿಮಮ್ ಒಂದು ಡಿಗ್ರಿ ಹೋಲ್ಡರ್ ಅಂತೂ ಆಗೇ ಇರ್ತಾರೆ. ಅಟ್ಲೀಸ್ಟ್ ಅವರಾದರೂ ಇನಿಷಿಯೇಟ್ ತೊಗೊಳ್ಳಿ ಅನ್ನೋದು ನನ್ನ ಭಾವನೆ. ಈಗ ನೋಡಿದ್ವಿ ನಾವು ಕೊಡಗುದಲ್ಲಿ, ಕೊಡಗು ಚಿಕ್ಕಮಗಳೂರೆಲ್ಲ last two last two year one year or two year back ಆಯಿತಾ, ಹೆಂಗೆ ಲ್ಯಾಂಡ್ ಸ್ಲೈಡ್ ಆಯಿತು. ಲ್ಯಾಂಡ್ ಸ್ಲೈಡ್ ಆಗೋದಕ್ಕೆ ರೀಸನ್ ಏನು? ಕಾಡನ್ನು ಕಡಿದ್ಬಿಟ್ಟು ಹೋಮ್ ಸ್ಟೇ ಮಾಡು, ರೆಸಾರ್ಟ್ ಮಾಡು, ಮಣ್ಣು ಲೂಸ್ ಆಯಿತು, ಮರಗಳೇ ಇಲ್ಲ ಅಂದರೆ ಅವಾಗ ಏನಾಗುತ್ತೆ? ಸ್ಲೈಡ್ ಆಗೇ ಆಗುತ್ತೆ. ಈ ವರ್ಷದ ಟೆಂಪ್ರೇಚರ್ನ ನೀವು ತಲೆಯಲ್ಲಿ ಇಟ್ಕೊಳ್ಳಿ ಸಾಕು, ಬೇರೆ ಏನೂ ಬೇಡ. ಫಾರ್ಟಿ ಫಾರ್ಟಿ ಟೂ, ರಾಯಚೂರು ಕಡೆಗೆಲ್ಲ ಫಾರ್ಟಿ ಫೈವ್ವರೆಗೂ ಹೋಗಿದೆ.
ನಿಮಗೆ ಮರಗಳಿದ್ದರೆ ತಂಪಿರುತ್ತೆ, ಇರೋ ಮರಗಳನ್ನೆಲ್ಲ ಕಡಿತಿದ್ದೀರಾ. ಈವನ್ ಮನೆ ಹತ್ರ ಇದ್ದರೆ, ಇಲ್ಲ ನಿಮ್ಮ ಹೊಲದ ಪಕ್ಕ ಎಲ್ಲರೂ ಒಂದು ಎರಡು ಮರ ಇದ್ದರೆ, ಏ ಮರ ಇದ್ದರೆ ನನಗೆ ಬೆಳೆ ಚೆನ್ನಾಗಿ ಬರೋಲ್ಲ, ಹಕ್ಕಿಗಳು ಬರ್ತವೆ, ನನ್ನ ಬೆಳೆ ಹಾಳು ಹಾಳು ಮಾಡ್ತವೆ ಅಂತ ಹೇಳಿ ಅವನು ಕಡಿದ್ಬಿಡೋದು. ಓಕೆ, ಕಡಿತೀರಾ, ಕಡೀರಿ, ನಿಮಗೆ ಸಮಸ್ಯೆ ಆಗ್ತಿದೆಯಾ ಕಡೀರಿ. ಅದೇ ಥರ ಎಷ್ಟು ನೆಡ್ತಿದ್ದೀರಾ ನೀವು, ಅದು ಬೇಕಲ್ವಾ? ಹೇಳ್ತೀನಿ ಕೇಳಿ, ಸಿಟಿ ಜನರಿಗೆ ಬೈತಿದ್ದೀವಿ ನಾವು, ಏ ಇರೋ ಬರೋ ಮರ ಎಲ್ಲ ಕಡಿದ್ಬಿಟ್ಟು ಬಿಲ್ಡಿಂಗ್ ಕಟ್ತಿದ್ದಾರೆ, ಟಾರ್ ಹಾಕಿದ್ದೇ ಹಾಕಿದ್ದು, ಎಲ್ಲೂ ನೀರು ಹಿಂಗೋದಕ್ಕೆ ಬಿಡ್ತಿಲ್ಲ ಅಂತಂದು. ಆದರೆ ಹಳ್ಳಿ ಕಡೆ ಏನು ಮಾಡ್ತಿದ್ದೀವಿ? ಒಂದಾರು ಕೃಷಿ ಹೊಂಡ ಮಾಡಿದ್ದೀವ, ಇಂಗು ಗುಂಡಿ ಮಾಡಿದ್ದೀವ, ಮರ ನೆಟ್ಟಿದ್ದೀವ? ಪೇಟೆ ಸ್ಥಳಗಳಲ್ಲಿ ಅಟ್ಲೀಸ್ಟ್ ಏನಾದರೂ ಒಂದು ಎನ್ವೈರನ್ಮೆಂಟಲ್ ಡೇ ಇಲ್ಲ ಫಾರೆಸ್ಟ್ ಡೇ ಆ ಥರದ್ದು ಏನೋ ಒಂದು ಕಾರ್ಯಕ್ರಮ ಬಂದರೆ ಅವ್ರ ಕಡೆಯಿಂದ ಅಟ್ಲೀಸ್ಟ್ ಒಂದು ನೂರೋ ಇನ್ನೂರೋ ಮರಗಳನ್ನು ನೆಡ್ತಾರೆ. ಆದರೆ ಹಳ್ಳಿ ಕಡೆ ನೀವು ಲೆಕ್ಕ ಹಾಕೊಳ್ಳಿ, ನೀವೇ ಎಷ್ಟು ಗಿಡಗಳನ್ನು ನೆಟ್ಟಿದ್ದೀರಾ ಹುಟ್ಟಿದಾಗಿಂದ ಅಂತಂದು. ಅದೇ ಥರ ಎಷ್ಟು ಕಡ್ದಿದ್ದೀರಾ ಅದನ್ನು ಲೆಕ್ಕ ಹಾಕೊಳ್ಳಿ. ಈ ಥರ ಫಾರೆಸ್ಟ್ ಹಾಳಾಯಿತು, ಈ ಥರ ಫಾರೆಸ್ಟ್ ಕಂಪ್ಲೀಟಾಗಿ ಹೋಯ್ತಪ್ಪ ಅಂತಂದರೆ ಇನ್ನೆಲ್ಲಿಂದ ಮಳೆ ಬರುತ್ತೆ, ಎಲ್ಲಿ ಇನ್ನೆಲ್ಲಿಂದ ಅಂತರ್ಜಲ ಜಾಸ್ತಿ ಆಗುತ್ತೆ? ಟೆಂಪ್ರೇಚರ್ ಈ ವರ್ಷ ನಲವತ್ತೆರಡು ನಲವತ್ತೈದು ಇದೆ, ಇದೇ ಥರ ಕಂಡೀಷನ್ ಹೋಯ್ತಪ್ಪ ಅಂತಂದರೆ ನಿಮಗೆ ವರ್ಷ ಒಂದೊಂದೇ ಡಿಗ್ರಿ ಜಾಸ್ತಿ ಆದರೆ ಐವತ್ತು ಡಿಗ್ರಿ ಹೋಗೋದಕ್ಕೆ ನಿಮಗೆ ಐದರಿಂದ ಹತ್ತು ವರ್ಷ ಸಾಕು. ಆದಷ್ಟು ಫಾರೆಸ್ಟನ್ನು ಉಳಿಸಿ. ನಮ್ಮ ಜೊತೆಗೆ ಬೇರೆ ಪ್ರಾಣಿಗಳು ಬದುಕಿದಾಗ ಮಾತ್ರ ಸಮತೋಲನ ಆಗೋದು. ಈ ಬಗರು ಕುಮ್ಮು ಅದೆಲ್ಲ ರಾಜಕೀಯದವರಿಗೆ ಒಂದೊಂದು ಆಯುಧ ಇದ್ದಂಗೆ. ಈ ಸರಿ ಎಲೆಕ್ಷನ್ನಲ್ಲಿ ಅವನು ನಾನು ನಿಮಗೆ ಹಕ್ಕುಪತ್ರ ಕೊಡ್ತೀನಿ ಅನ್ನೋದು ಅಧಿಕಾರಕ್ಕೆ ಬರೋದು, ನೆಕ್ಸ್ಟ್ ಟೈಮ್ ಇನ್ನೊಬ್ಬನು ಬರೋದು, ಅವನು ನಾನು ನಿಮಗೆ ಹಕ್ಕುಪತ್ರ ಕೊಡ್ತೀನಿ ಅನ್ನೋದು ಅಧಿಕಾರಕ್ಕೆ ಬರೋದು. ಆದರೆ ಮಧ್ಯ ಸಿಲುಕಿ ಒದ್ದಾಡೋರು ನೀವೇ. ಇನ್ನೂ ಹೇಳ್ತಾ ಹೋದರೆ ಇದೇ ಥರ ನೂರಾರು ಸಮಸ್ಯೆಗಳು ಸಿಗ್ತವೆ. ಆದರೆ ಪ್ರಮುಖವಾಗಿ ಈ ಸಮಸ್ಯೆಗಳನ್ನು ನಾನು ಯಾಕೆ ಹೇಳಿದ್ನಪ್ಪ ಅಂದರೆ, ಇದಕ್ಕೆಲ್ಲ ರೈತರೇ ಹೊಣೆ, ರೈತರೇ ಕಾರಣ. ಸೊ ಇದಕ್ಕೆ ಪರಿಹಾರ ಕೂಡ ರೈತರಲ್ಲೇ ಇದೆ. ಸೊ ಎಲ್ಲರೂ ರೈತರಿಂದನೇ ಜೀವನ ಚೆನ್ನಾಗಿರುತ್ತೆ ಅಂತ ಹೇಳುವಾಗ ರೈತರ ಜೀವನ ಕೂಡ ಚೆನ್ನಾಗಿರಬೇಕು. ರೈತರ ಜೀವನ ಚೆನ್ನಾಗಿರ್ಬೇಕಪ್ಪ ಅಂತ ಅಂದರೆ ರೈತರು ತಮ್ಮ ಕೃಷಿಯಲ್ಲಿ ಸಕ್ಸಸ್ ಆಗಬೇಕು. ಕೃಷಿಯಲ್ಲಿ ಸಕ್ಸಸ್ ಆಗಬೇಕಪ್ಪ ಅಂತಂದರೆ ನಾನು ಹೇಳಿದ್ನಲ್ಲ, ಈ ಸಮಸ್ಯೆಗಳಿಂದ ಹೊರಗೆ ಬರಬೇಕು. ಕೇವಲ ರೈತರಿಗೆ ಬೆಲೆ ಸಿಗ್ತಿಲ್ಲ ಅನ್ನೋದೊಂದು ನಾವು ಮುಂದೆ ಇಟ್ಟು ಮಾತಾಡೋದನ್ನು ನಿಲ್ಲಿಸಿ, ನಮ್ಮಲ್ಲೇ ಇರ್ತಕ್ಕಂತಹ ಸಮಸ್ಯೆಗಳಿಗೆ ನಮ್ಮಲ್ಲೇ ಸೊಲ್ಯೂಷನ್ನ ನಾವು ಹುಡ್ಕೋಬೇಕು. ಈ ವಿಡಿಯೋ ರೈತರಿಗೆ ನಿಜವಾಗ್ಲೂ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದೇ ರೀತಿ ನಾನು ಮುಂದೆ ಮುಂದೆ ಒಳ್ಳೊಳ್ಳೆ ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚ್ಕೊತೀನಿ.
ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಪ್ಪ ಅಂದರೆ ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಏನಾದ್ರು ಒಪಿನಿಯನ್ ಇತ್ತಪ್ಪ, ಏನಾದರೂ ಸಜೆಷನ್ ಇತ್ತು, comment box any time open ಇರುತ್ತೆ, ಕಮೆಂಟ್ ಮಾಡಿ. ಸೊ ನೀವು ಲೈಕು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಒಂದೇ ಸರಿಗೆ ನಾನೇನು ಫೇಮಸ್ ಆಗಿಬಿಡೋದಿಲ್ಲ, ಬಟ್ ನಿಮ್ಮ ಒಂದು ಲೈಕು ಮತ್ತು ಸಬ್ಸ್ಕ್ರೈಬಿಂದ ನಮಗೆ ಒಂಥರ ಇನ್ಸ್ಪಿರೇಷನ್, ನೆಕ್ಸ್ಟ್ ಒಂದು ವಿಡಿಯೋ ಮಾಡೋದಕ್ಕೆ ಒಂದು ಇನ್ಸ್ಪಿರೇಷನ್ ಇದ್ದ ಹಾಗೆ. ಸೊ ಎಲ್ಲರೂ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತ ಇಲ್ಲಿಗೆ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.